ನೇಯ್, ಏನು ನಿಂಗೆ ಏನು ಬಂದ್ರೆ ನಿಂಗೆ ದೊಡ್ಡರಾಗ ನಿಂಗೆ? ಅಲ್ಲ, ಇಷ್ಟು ವರ್ಷ ಈ ಮನೆ ಅನ್ನವ ತಿಂದು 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 ದುರಂಕಾರ ಜಾಸ್ತಿ ಆಗ್ಬಿಡೋದೇನೋ ಅಲ್ವಾ? ತಿಕ್ಕಾಕೋಗಿ ಹೆಚ್ಚಾಗಿರ್ಬೇಕು ನಿಂಗೆ. ಅದಕ್ಕೆ ಬಾಯಿ ಹೋದಂಗೆ ಮಾತಾಡ್ತೀಯ. ಹಾಂ, ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ ನಾನು. ಯಜಮಾನ್ರ ಮನೆ ಅಂದರೆ ಒಂದು ಮರ್ಯಾದೆ. ಜಗಳ ಕಾಯ್ಬಾರ್ದು, ಸಾವು ಸಾವು ತಿರು ಜಗಳ ಕಾಯ್ಕೊಂಡು ನಿಂತ್ಕೋತಾರ ಬೆಳಗ್ಗೆ ಎದ್ದು ಅಂತ ಊರು ಜನ ಆಡ್ಕೋತಾರಲ್ಲ ಅಂತ ಬಾಯ ಮುಚ್ಕೊಂಡಿದ್ರೆ ನಿಂದು ಯಾಕೋ ಹೆಚ್ಚಾಗ್ಬಿಟ್ಟದಲ್ಲ ನಿಂದು, ಹೆಚ್ಕೊತಾ ಇದ್ದಿಲ್ಲ ದಿನ ದಿನಕ್ಕೂ ನೀನು. ಏನು ಕಾಲ್ ಕೆರ್ಕೊಂಡು ನನ್ನ ಮೇಲೆ, ನನ್ನ ಮಗನ ಮೇಲೆ, ನನ್ನ ಮಗಳ ಮೇಲೆ ಬಂದು ಜಗಳಕ್ಕೆ ಬರೋದು ನೀನು? ಯಾವ ನೀನು ಜಗಳಕ್ಕೆ ಬರೋಕೆ ಅಂತ ನೋಡು. ನಿನಗೆಷ್ಟು ಅಧಿಕಾರವೋ ನನಗೆ ಅದರಿಂದ ಎರಡು ಎರಡು ಪಟ್ಟು ಅಧಿಕಾರ ಐತೆ. ಜಾಸ್ತಿ ಮಾತಾಡಿದ್ರೆ ನೋಡು, ಮುಂದೆಲ್ಲ ಹಿಡ್ದು ಗುಂಜಾಡ್ಬಿಡ್ತೀನಿ ಆಮೇಲೆ. ನಾನು ಎಂಥವಳು ಅಂತ ನಿಂಗೆ ಇನ್ನೂ ಗೊತ್ತಿಲ್ಲ. ಇಷ್ಟು ವರ್ಷ ಸಮಾಧಾನವಾಗಿ ನೀವು ಮಾಡಿದ್ದೆಲ್ಲ ಮಾಡಿಸ್ಕೊಂಡು ಅಂದಿದ್ದೆಲ್ಲ ಅನ್ಸ್ಕೊಂಡಿದ್ದೀನಿ ಅಂತಾನೆ ಹಿಂಗೆ ಮಾಡ್ತಾ ಇರೋದು ನೀನು. ನೋಡೆ ಚಂದ್ರಿ, ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೊಂಡು ಇದ್ರೆ ಸರಿ. ನನ್ನ ವಿಷಯಕ್ಕೆ ನನ್ನ ಮಕ್ಳು ವಿಷಯಕ್ಕೆ ಬಂದರೆ ನಾನು ಏನು ಮರ್ಯಾದೆ ಮಾಡ್ತೀನೋ ನನಗೆ ಗೊತ್ತಿಲ್ಲ ನೋಡಿ, ಹೇಳ್ತಿದ್ದೀನಿ ಆಮೇಲೆ. ಮುಂದಕ್ಕೆ ಏನಾರ ಆದರೆ ನನ್ನನ್ನು ಇದು ಮಾಡಕ್ಕೆ ಬರಬೇಡ ನೀನು.
ಎದುರಿಸ್ತಾ ಇದ್ಯಾ? ಎದುರಿಸ್ತಾ ಇದ್ಯಾ ಅಂತ ಅದೇನಾಗಿಬಿಡ್ತದೆ ನಾನು ನೋಡೇ ಬಿಡ್ತೀನಿ. ಬಾ ನೋಡೋದು, ಏನ್ ಮಾಡ್ತೀಯ? ಹೊಡಿತೆ ನಂಗೆ? ಬಾರ್ನೆ ಹೊಡಿ, ಬಾರ್ನೆ ಅವಳು ಅವಳು ಮುಟ್ಟೆ ನನ್ನ.
ಒಣ್ಣೆ ಚಂದ್ರಿ, ತಿಕಾ ಮುಚ್ಕೊಂಡು ಹೋಗು. ನನ್ನ ಕೈಲಿ ಕೆಟ್ಟ ಕೆಟ್ಟಾಗ ಉಗಿಸ್ಕೊಬೇಡ ನೀನು, ಹೇಳ್ತಿದ್ದೀನಿ ನೋಡು. ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೊ. ಓ ಅದೇ ತಿಂದ್ರೆ ಆಮೇಲೆ ಅನ್ಯಾಯವಾಗಿ ತಿಂದ್ಬಿಡ್ತೇನೆ ನೋಡು ಆಮೇಲೆ ನನ್ನ ಕೈಲಿ. ಊರು ಜನ ನೋಡ್ಕೊಳಂಗೆ ಮಾಡ್ಬೇಡ ನಾನು ನೀನು. ಹಾಂ.
ಏನು ಅಂತ ಊರ್ ಜನ ಯಾರಿಗೂ ಉಗ್ಯೋದು? ನಂಗಲ್ಲ, ನಿಂಗೆ ಉಗ್ಯೋದು. ನನ್ನ ಜೀವನವ ಹಾಳು ಮಾಡಕ್ಕೆ ಅಂತ ಈ ಎಂದು ಇಲ್ದವ್ರು ಇವತ್ತು ಬಂದಿದ್ದೀರಲ್ಲ ನನ್ನ ಜೀವನ ಹಾಳು ಮಾಡಕ್ಕೆ ನೀನು ನಿನ್ ಮಕ್ಳುವ. ನಿಮಗೆ ಉಗ್ಯೋದು ದೇವ್ರ ಜನ, ನನ್ನೇನು ಏನು ಅನ್ನಕ್ಕಿಲ್ಲ ಅವರು. ಹಾ.
ಏನ್ ನೀನು ನನ್ನ ಜೀವನ ಹಾಳು ಮಾಡಿರು, ಜೀವನ ಹಾಳು ಮಾಡಿರು ಅಂತ ಮಾತೈತ್ರಿ ಹೇಳ್ತೀನಿ ನೀನು. ನಿನ್ನ ಜೀವನ ಯಾವ ಮುಂಡೆ ಹಾಳು ಮಾಡಕ್ ಬಂದವಳೆ? ನಾವು ನನ್ನ ಗಂಡನ ಮನೆಗೆ ಬಂದಿರೋದು, ನಾನು ನಿಮ್ಮ ಅಪ್ಪನ ಮನೆಗೆ ಬಂದಿಲ್ಲ. ಮುಚ್ಕೊಂಡು ಹೋಗು. ನನ್ನ ಕೈ ಸರ್ ಸರಿಯಾಗಿ ಉಗಿಸ್ಕೊಬೇಡ ನೋಡಿ, ಹೇಳ್ತಾ ಇದ್ದೀನಿ. ಮನೇಲಿ ಮಗಳು ಬಂದವಳೆ, ನಮಗೆ ನೆಮ್ಮದಿಯಾಗಿ ಇರಕ್ ಬಿಡು. ಅದನ್ನ ಬಿಟ್ಟು ಬಾಯಿಗೆ ಬಂದಂಗೆ ಬಾಯಿ ಹೋದಂಗೆ ಎಲ್ಲರ ಮುಂದ್ಗಡೆ ಮಾತಾಡೋದು, ನಾಯಿ ಬೈದಂಗೆ ಯಾವ್ದು ಪ್ರಾಣಿಗಳು ಬೈಕೊಂಡು ನಮ್ಮ ನಮ್ಮ ಹೆಸ್ರು ಎತ್ಕೊಂಡು ಬೈಯೋದು, ಇವೆಲ್ಲ ಮಾಡಿರೇ ಸೋರಾಗಲ್ಲ ನೋಡ. ಆಮೇಕೆ ಹೇಳ್ತಾ ಇದ್ದೀನಿ ನಾನು. ನಾನು ಒಳ್ಳೆ ಮುಂದೆ ಒಳ್ಳೆ ಒಳ್ಳೆ ಮುಂಡೆ ಅಲ್ಲ ಆಮೇಲೆ ನಾನು.
ನಾನೇನು ಯಾವ ಮುಂಡೆನೂ ಬೈಯಕ್ ಬಂದಿಲ್ಲ. ನನ್ನ ಪಾಡಿಗೆ ನಾನು ಯಾವ ನಾಯಿಗಳು ಬಂದು ಮನೆ ಮನೆ ಮುಂದ್ಗಡೆ ಕಸ ಅಂಡವೋ ಅವು ಕುಕ್ಕತಾ ಇದ್ದೀನಿ. ನಿನಗೇನಾಯ್ತು? ಅವು ಕೂಗಿದ್ರೆ ನಿಂಗೇನು ಅಂತ? ನಿಂದೆಷ್ಟಾಯ್ತು ಅಷ್ಟು ನೋಡ್ಕೊಂಡು ಹೋಗು. ನಾನೇ ನಿನ್ ಮಾತಾಡ್ಸಕ್ ಬಂದಿಲ್ಲ, ನಿನ್ ಯಾವ ಮುಂಡೆ ಮಾತಾಡ್ಸಕ್ ಬಂದ್ಲು?
ಬಂದಿದ್ರು ಮಂತಕ್ಕೆ ನನ್ನ ತಂಗಿ ಬಂದಿದ್ಲು, ನನ್ನ ತಂಗಿ ಮಂತಕ್ಕೆ ಬರ್ಬಾರ್ದೆ? ಅವಳು ನನ್ನ ತಂಗಿದ್ದಂಗೆ. ಅವಳಿಗೆ ಏನಾರ ಅಂದ್ರೆ ನಾನು ಸರ್ ಸರಿಯಾಗಿ ಇಳಿಸ್ಬಿಡ್ತೀನಿ ನಿಂಗೆ. ಮುಚ್ಕೊಂಡು ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೊಂಡೆ ಸರೋತದೆ. ನಾನು ನನ್ಗೆ ಆಗೋರು ನಂಗೆ ಆಗೋರು ಕಂಡ್ರೆ ನಿಂಗೆ ತಿಕ್ಕವ್ರು ಏನೋ ಅಲ್ವಾ, ನೋಡ್ಕೊಂಡು ಇರೋಕ್ಕಾಗಲ್ವನೇ? ಅದಕ್ಕೆ ಬಾಯ್ಗೆ ಬಂದಂಗೆ ಮಾತಾಡ್ತೀನಿ ನೀನು. ನಾನು ಬಂದಾಗಿಂದ ಅಲ್ಲಿ ಕಡ್ಕೊಂಡಿದ್ದೀನಿ, ಮಾತಾಡಬಾರ್ದು ಮಾತಾಡಬಾರ್ದು ಅಂತ. ಹಂಗುವ ನನ್ನ ಕೇಳಿಸ್ತಾ ಇದ್ದೀನಿ ನೀನು. ಬ್ಯಾಡ ಕಣ್ಣು ನೋಡ ಮೇಲೆ ಸರ್ ಸರಿಯಾಗಿ ನನ್ನ ಕೈಲಿ ಮುಂದೆಲ್ಲ ಗುಂದೆಲ್ಲ ಗುಂಜಿಸ್ಕೊಂಡು ಹೊಟ್ಟೈತಿಯ.
ಏನ್ ನಿಂದು? ನೀನು ನನ್ನೇ ಮುಂದೆಲ್ಲ ಗುಂದೆಲ್ಲ ಗುಂಜಿಸ್ತೀಯಾ? ನಾನೇ ನೋಡ್ಕೊಂಡು ನಿಂತಿರ್ತೀನಿ. ನೀನು ಮುದ್ಕಿಯಾಗಿ ನಿಂಗೆ ಇಷ್ಟು ಸೊಪ್ಪು ಇರ್ಬೇಕಾದ್ರೆ ನಂಗಿನಷ್ಟು ಇರ್ಬೇಡ. ನಂಗಿನ 45 ವರ್ಷ ಕಣ್ಣೆ. ನಾನೇನಿಲ್ಲ, ನಿನ್ನ ಕಡಿ ಕಕ್ಕಂತ ತುಳಿದು ಬಿಡ್ತೀನಿ ನಂಗೆ. ನಾನು ಎಂತವಳು ಅಂತ ನಿಂಗೇನ ಗೊತ್ತಿಲ್ಲ. ಏನೋ ಮನೆಗೆ ಬಂದವೆಲ್ಲ ಬಿಕಾರಿಗಳು ಅಂತ ಬಾಯ ಮುಚ್ಕೊಂಡಿದ್ದೀನಿ ಅಷ್ಟೇ. ಅದು ಬಿಟ್ರೆ ನಾನೇನ್ ಮಾಡ್ತೀನೋ ನಂಗೆ ಗೊತ್ತಿಲ್ಲ. ಆಮೇಲೆ ನೋಡು.
ಯಾರಿಗ್ನೆ ಬೊಗಳ್ತಾ ಇದೆಯಾ ಬಿಕಾರಿಗಳು ಅಂತೆ? ನೀನ್ ಕಣೆ ಬಿಕಾರಿ, ನೀನ್ ಬಿಕಾರಿ, ನಮಗೆ ಬಿಕಾರಿಗಳು ಅಂತೀಯಾ? ಲೇ, ನಿಂಗೆ ಈ ಹೇಳಿರೆ ಸೊರೋಗಲೆ, ನಿಂಗೆ ಮಾಡಿ ತೋರಿಸ್ಬೇಕು ಕಣೆ ನಿಂಗೆ ನಿಂಗೆ.
ನೀ ಬಾರ್ನೆ, ಮಾಡೋದು ಏನ್ ಮಾಡ್ತೀಯ? ಹೊಡಿತೇನೆ ಬಾರೆ. ನಂಗೂ ಕೈಯಲ್ಲಿ ಸೊಕ್ತದೆ, ನಾನು ನಿನ್ ಮುಂದೆಲ್ಲ ಗುಂಜಾಡ್ತೀನಿ ಬಾಯ್ಲಿ. ಬಾರ್ನೆ, ಅದೇನ್ ಮಾಡ್ತಿ ಮಾಡ್ಬಿಡ. ಓಹೋ, ಇವಳಿಗೆ ಎದ್ರುಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಹಾ.
ನೀನ್ ಈ ಪಟಿ ವಡಿ ವಡಿ ಅನ್ಬೇಕಾದ್ರೆ ನಾನು ಸುಮ್ಮನಿದ್ರೆ ಆಯ್ತದೆ. ತಗೋ ಮುಂಡೆ.
ಬಿಡಿಸ್ಕೊಂಡ್ರವ ಯಾರನ್ನ ಮುಂಡೆ, ನಾನು ಸಾಯಿಸ್ತಾವಳೆ. ಬುಡ್ನೆ, ಏ ಬುಡ್ನೆ, ಬೇವರ್ಸಿ ಬಿಡೆ ನನ್ ಬುಡೆ.
ನನ್ನೆಯ ಮುದ್ಕಿ ಅಂತ ಕೇಳ್ತೀಯಾ? ತಗೋ ಲೋಪರ್ ಮುಂಡೆ, ತಗೋ.
ಯಾರನ ಬಂದು ಬಿಡಿಸ್ಕೊಂಡ್ರವ, ಈ ಮುಂಡೆ ನನ್ ಕುತ್ಕೆ ಸಾಯಿಸ್ಬಿಡ್ತಾಳೆ. ಬರವ ಯಾರನ.
ಕಿತ ನನ್ನ ಮಗಳು ಸುದ್ದಿಗೆ, ನನ್ನ ನನ್ನ ಸುದ್ದಿಗೆ ಬಂದ್ರೆ ನಿನಗೆ ಹಿಂಗಲೇ ಗ್ವಾಮಳೆ ಇಸ್ಕಿ ಒಂದೇ ಕಿತ ಸಾಯ್ಸಾಕ್ಬಿಡ್ತೀನಿ ಲೋಪರ್ ಮುಂಡೆ ನಿಂಗೆ. ಏನೋ ಹೋಗ್ಲಿ ಹೋಗ್ಲಿ ಅಂತ ನಾನು ಬಾಯಿ ಮುಚ್ಕೊಂಡಿದ್ರೆ ದುರಂಕಾರ ದುರಂಕಾರ ಜಾಸ್ತಿ ಆಗ್ಬಿಡೋದಲ್ವಾ ನಿಂಗೆ? ಆ ನನ್ನ ಮನೆದ ತಿಂದು ತಿಂದು. ದೇವಕ, ಚಂದ್ರಕ, ಏನ್ ಮಾಡ್ತಿದ್ರೆ? ಏ ದೇವಕ, ಬುಡಕ, ಅಯ್ಯೋ ಬುಡಕ. ಇಲ್ಲ, ಈ ಮುಂಡೆ ಇವತ್ತು ಇಲ್ಲ ಅನ್ಸ್ಬಿಡ್ತೀನಿ. ಯಾಕೋ ನನ್ನ ಸುದ್ದಿಗೆ ಸಿಕ್ಕಾಪಟ್ಟೆ ಬತ್ತಾಳೆ ಇವಳಿಗೆ. ರವಟ ಗ್ರಾಚಾರ ಬುಡ್ಸಿದ್ಗೆ ಸೊರಗದಿ ಮುಂಡೆ. ಇಲ್ಲ ಅಂದ್ರೆ ನನ್ನ ಸುದ್ದಿಗೆ ಬತ್ತಾನೆ ಇರ್ತಾಳೆ, ನನ್ನ ಮಕ್ಳು ಸುದ್ದಿಗೆ, ನನ್ನ ಸುದ್ದಿಗೆ. ಏನೋ ಬಿಕಾರಿಗಳಂತೆ ನಾವು. ಯಾರು ಬಿಕಾರಿಗಳು ಅಂತ ಈಗ ತೋರಿಸ್ತೀನಿ.
ಬೋರಕ್ಕ, ಅದು ಏನ್ ಕತೆ ಕೇಳ್ತಿದ್ದೆ? ನಿಂತ್ಕೊಂಡು ಬಿಡ್ಸ್ಕೊ ಬಾರ್ನೆ ಬೋರಕ್ಕ, ಸಾಯಿಸ್ಬಿಡ್ತಾಳೆ. ಲೋಪ ಬಿಡೆ, ಬಿಡ್ಸ್ಕೊ ಬಾರ್ನೆ. ಬುಡೆ ಬುಡೆ ನನ್ನ.
ದೇವಕ, ದೇವಕ, ಬಾಕ, ಬುಡಕ, ಅಯ್ಯೋ ಬುಡಕ, ಓಲಿ ಬಿಟ್ಟಕ, ಏನೋ ಮಾತಾಡ್ಬಿಟ್ಟವಳೆ ಗೊತ್ತಾಗ್ದೆ. ಬಾಕ, ಬಡಿಬೇಡ ಬಾಕ, ಸತ್ತೋಯ್ತಾಳ ಬಾಕ.
<laughs> ಬುಡೆ, ಎಷ್ಟು ಹೊಡಿತೀಯಾ ಬುಡೆ.
ಇಲ್ಲ ಕಣ್ ಸುಮ್ಮನೆ, ಈ ಮುಂಡೆ ಇವತ್ತು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ, ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಒಳ್ಳೆ. ಗ್ವಾಮಳೆ ಇಸಿಕ್ಬಿಟ್ಟು ಸಾಯ್ಸಾಕ್ಬಿಡ್ತೀನಿ ಮುಂಡೆ ಇವತ್ತು. ನನ್ನ ಮಕ್ಳು ವಿಸಿಕೆ, ನನ್ನ ವಿಸಿಕೆ ಯಾಕೆ ಬಂದಾಳಕ ಇವಳು, ಯಾಕೆ ಬಂದಾಳು ಅಂತ ಇವಳಿಗೆ ತಿಕ್ಕ ಕರ್ದತ್ತ. ನಮ್ಮನ್ನ ನೋಡಿದೆ, ನಮ್ಮನ್ನ ನೋಡಿದೆ ಬೈಕೊಂಡು ತಿರ್ಗೋದು, ನಾಯಿ ಬೈದಂಗೆ ನಮ್ಮನ್ನ ಬೈಯೋದು. ಆ ಪ್ರಾಣಿಗಳು ಪಕ್ಷಿಗಳು ಯಾಕೆ ಹೆಸ್ರಿಕ್ಕೊಂಡು ಬೈತಾಳೆ ನಮ್ಮನ್ನ. ಎಷ್ಟಿರ್ಬೇಕು ದಿಮಾಕಿ ಇವಳಿಗೆ. ನನ್ನ ಏನೋ ಅನ್ಕೊಂಬಿಟ್ಟಾಳು ಇವಳು. ನಮಗೆ ನನಗೆ ಇವ್ರ ಜೀವನದಲ್ಲಿ ಅದು ಎಷ್ಟು ಕೋರ್ಲು ಕೊಟ್ಟವ್ರೆ, ಒಂದ್ ರೂಪಾಯಿ ಮುಚ್ಕೊಂಡು ಸುಮ್ಮನಿಲ್ವ ನಾನು? ಆ ಇವಳಿಗೆ ನೋವು ಇವಳಿಗೆ ಆಗಿರೋದು, ಇವಳಿಗೆ ದೊಡ್ಡರಾಗ ಇವಳಿಗೆ ಬಂದಿರೋದು ಇವಳಿಗೆ. ಇಲ್ಲೋ ಪರ್ಮುಡಿಗೆ ನನ್ನ ಸುದ್ದಿಗೆ ಯಾಕೆ ಬಂದಾಳು ಇವಳು? ನನ್ನ ಆದಿಗೆ ನನ್ನ ಸುದ್ದಿಗೆ ಬಂದ ಬರೋ ಮುಂಡನ್ನ ಹಿಂಗೆ ಕಾಲಲ್ಲಿ ಹಾಕಿ ತುಳ್ದಾಕ್ಬಿಡ್ತೀನಿ.
ಅಯ್ಯೋ, ಎಳ್ಕೊಳಕ್ಕ ಇವಳನ್ನ, ನನ್ ಸೊಂಟ ಮುರಿದೋಯ್ತು.
ಬಾರ್ಕಂಕೆ ಇಂದು ಬರಕ. ಅಯ್ಯೋ ಬಿಟ್ಬಿಡಕ ಓಲಿ, ಏನೋ ಅವಳಿಗೆ ಗೊತ್ತಿಲ್ಲ ಮಾತಾಡೋಳೆ, ಬಿಟ್ಬಿಡಕ ಓಲಿ, ಬಿಟ್ಬಿಡು. ಬಾಕ ನೀನು ಬಾರಕ. ಶಾಂತಿ ಮಾಡ್ಕೊ, ಶಾಂತಿ ಮಾಡ್ಕೊ ನೀನು. ಏ ಬುಡ್ನ್ಯಾಕಯ್ಯ ನೀನು, ಬಿಡು ಬಿಡು, ನಾನು ಮುಂಡೆ ಇವತ್ತು ಬಿಡಕ್ಕಿಲ್ಲ, ಬಿಡು ಬಿಡು ನನ್ನ.
ಎಳ್ಕೊಂಡು ಹೋಗಕ್ಕ ಕಡಿಕೆ, ಎಳ್ಕೊಂಡು ಹೋಗು. ತಿರ್ಗಾ ಬಂದು ಹೊಡೆದ್ಬಿಡ್ತಾಳೆ. ಥು, ನನ್ ಮಕ ಮೂತಿ ಎಲ್ಲ ಚಚ್ಚಾಕ್ಬಿಟ್ಲು.
ಮೂತಿ ಅಷ್ಟೇ ಇಲ್ಲ, ಕೈ ಕಾಲು ಮುರ್ದಾಕ್ಬಿಡ್ತೀನಿ ಲೋಪರ್ ಮಾಡಿದೆ ಇವತ್ತು. ಇವಳು ಬದುಕಿರ್ಬಾರ್ದು, ಇವಳು ಬದುಕ್ತಷ್ಟು ನಮ್ಮ ಜೀವನಕ್ಕೆ ಕುತ್ತು ಇವಳು. ಹ್ಞೂ ಬೋರಮ್ಮ, ಬಿಡು ನನ್ನ, ಬಿಡು. ಈ ಮುಡೆ ಬಿಡಲ್ಲ ಇವತ್ತು, ಬಿಡು ನನ್ನ ಕೈಯ ನೀನು. ಇವಳನ್ನ ಬಿಡಲ್ಲ ನಾನು. ಏ, ಶಾಂತಿ ಮಾಡ್ಕೋಕ, ಶಾಂತಿ ಮಾಡ್ಕೋ, ಸಮಾಧಾನ ಮಾಡ್ಕೋ. ಇದು ಯಾಕೆ ಒಳ್ಳೆ ದೇವ್ರ ಬಂಡವಾಳ ಆದಂಗೆ ಆಡ್ತಾ ಇದ್ದಿಲ್ಲಕ? ಬಾರಕ ಇಂತ್ಕೆ ಏನೋ ಗೊತ್ತಿಲ್ಲದೆ ಮಾತಾಡ್ಬಿಟ್ಟವಳೆ. ಎಷ್ಟಾದ್ರೂ ಅವಳು ನಿಂತ ಹಂಗೆಲ್ವೇ? ಆ ಬಿಟ್ಬಿಡಕ, ಓಲಿ ಬಿಡು. ಅಯ್ಯೋ ಚಂದ್ರಮ್ಮ, ಎದ್ದೋಗೊಳಕ್ಕೆ ತಿರ್ಗಾ ಒದೆ ತಿನ್ನಕ್ಕೆ ಇಲ್ಲಿ ಕೂತಿದ್ಯಾ? ಹೋಗೆದ್ದು.
ಅಯ್ಯೋ, ಅಳ್ಕೊಂಡು ಹೋಯ್ತಾ ಇದ್ದೀನಿ. ಕಾಲ್ ಮೇಲೆ ಬಂದು ತುಳಿದ್ಬಿಟ್ಲು. ಕಾಲು ಹಸಿನೈತಾ ಇಲ್ಲ. ಥು, ಲೋಪರ್ ಮುಂಡೆ ನೀನು, ನೀನು ಅದೇನಾಗ ಸಾಯ್ತೀಯ ಕಣೆ ನೀನು.
ಲೋಪರ್ ಮುಂಡೆ, ತಿರ್ಗವ ನಂಗೆ ಬೈತಾ ಇದ್ದೀನಿ ನೀನು.
ಸಾಯಿಸ್ಬಿಡ್ತಾಳೆ, ಸಾಯಿಸ್ಬಿಡ್ತಾಳೆ ಮನೆಯಾಳಿ ನನ್ನ.
ನಿಂತ್ಕೊಳಕ, ನಿಂತ್ಕೊಳಕ, ಬಿಟ್ಬಿಡಕ, ಓಲಿ ಬಿಡಕ. ಏ ಮನೆಯಾಳಿ, ಈಚೆಗೆ ಬಾ, ಬಾ ಈಚೆಗೆ ನೀನು. ಇವತ್ತು ನೀನು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ಬಾ, ಬಾಕ್ಲಕತ್ತಿ ಒಳಗೆ ಹೋಗಿ ನೀನು. ಅದು ಎಲ್ಗೋದ್ರು ಎಲ್ಲಿ ಹೋಗಿ ಅಡಿಕೊಂಡು ತಾನೇ ಬಿಡ್ತೀರ ನೀನು ಇವತ್ತು? ಆ ನನಗೆ ನನ್ನ ಮಕ್ಳು ಕಂಡ್ರೆ ಏನೇ ನಿಂಗೆ ದ್ವೇಷ? ನಿನಗೆ ಏನೇ ತಿಂದಿ? ನೀವು ಅಪ್ಪನ ಮನೆ ತಿಂದಿದ್ದೀವೇನೆ ನಾನು? ಆ ನಿಮ್ಮ ಅಪ್ಪನ ಮನೆ ತಿಂದಿದ್ದೆ ಏಳನೆ ಲೋಪರ್ ಮುಂಡೆ. ಆ ನಾನು ಹಾಕಿರೋ ಬಿಕ್ಸಲ್ಲಿ ಬದುಕ್ತಾ ಇದ್ದಿ, ಆದ್ರೂ ಇದಿಲ್ದಂಗೆ ನೀನು ನನ್ನೆಯ ಇಲ್ಲದೆ ಅಂತೀಯ, ನೀನು ಇಲ್ಲದೆ ಆಡ್ತೀಯ ನನಗೆ ನೀನು? ಆ ತುಳ್ದಾಕ್ಬಿಡ್ತಿದ್ದೆ ವಾಕೈ ಬಂದಿಲ್ಲ ಅಂದ್ರೆ ಇವತ್ತು ನಿನ್ನ. ಏನೋ ಬಿಟ್ಟಿದ್ದೀನೋ ಒಲಿ ಅಂತ. ಹಾ ಬಾರಕ, ಬಾ, ಸಮಾಧಾನ ಮಾಡ್ಕೋ. ಅಯ್ಯೋ ಬಾರಕ, ಬುಡಕ ಕಯ್ಯ, ನಾನೇನು ಹೋಗಲ್ಲ ಬಿಡು. ಒಳಕೋಗಿ ಬಾಕ್ಲಾಕೊಂಡು ಕಿತ್ತದ್ ಮುಂಡೆ. ಧೈರ್ಯ ಇದ್ರೆ ಮುಂದ್ಗಡೆ ಬಂದು ಮಾತಾಡ್ಬೇಕು. ಲೋಪರ್ ಮುಂಡೆ, ಒಳಕೋಗಿ ಬಾಕ್ಲಾಕೊಳ್ಳೋದು ನೋಡು. ಧೈರ್ಯ ಧೈರ್ಯ ಇಲ್ಲ.
ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ ಕಣೆ ನಿನ್ ಮೇಲೆ ನಾನು. ನೀನು ಸುಮ್ಮನೆ ಬಿಟ್ಟೆ ನಿನ್ನ ಕೈ ಕಾಲು ಮುರಾಕ ತಕ ಹೊಡೆದಿದ್ದೀನಿ ನನಗೆ ನೀನು.
ಮೊದ್ಲು ನಿನ್ನವ ನ್ಯಾಲ್ಗೆ ಅವಲ್ಲ ನ್ಯಾಲ್ಗೆ, ನೀನು ಎರಡು ನ್ಯಾಲ್ಗೆ, ಎರಡು ನ್ಯಾಲ್ಗೆನುವ ಸೀಳ್ ಬಿಡ್ಬೇಕಿತ್ತು. ಆಮೇಕೆ ಮಕ ಮೂತಿ ಹೊಡೆದಾಕ್ಬೇಕಿತ್ತು ನೋಡು. ತಪ್ಪು ಮಾಡ್ಬಿಟ್ಟೆ ನಾನು. ಲೋಪ ಮುಂಡೆ, ನ್ಯಾಲ್ಗೆ ಐತೆ ಅಂತ ಹೆಂಗ್ ಬೇಕು ಹಂಗೆ ಮಾತಾಡ್ತೀಯಾ? ನಾನು ಎಷ್ಟು ಅಂತ ಸಹಿಸ್ಕೊಳ್ಳೋದು? ನನ್ನ ಮಗಳ ಮೇಲೆ ಅವತ್ತು ಜಗಳಕ್ಕೆ ಹೋಗಿದ್ಯಾ? ಆ ನನ್ನ ಮಕ್ಕಳು ಇನ್ನು ಯಾವತ್ತನ ಮಾತಾಡ್ಸ್ ನೋಡು ನಿನ್ನ. ನಿನ್ನ ಕೈ ಕಾಲು ಮುರಿದ್ಬಿಟ್ಟು ಊರ್ ಬಾಕ್ಲಿಗೆ ತೋರಣ ಕಟ್ಬಿಡ್ತೀನಿ. ಲೋಪರ್ ಮುಂಡೆ, ನಮ್ಮ ಹೊಟ್ಟೆ ಉರ್ಸಕ್ಕೆ ಅಂತಾನೆ ಈ ಮನೆಗೊಳೆ ಸೋನಿ ಸರ್ಕಣಂಗೆ ಸರ್ಕೊಂಡಿದ್ದಿಲ್ಲೇ. ಥೂ. ಬರಕ ಬಾ, ಕೂತ್ಕ ಬಾ ನೀನು. ಅಯ್ಯೋ, ಅವಳ ಆಡ್ತಾಳೆ ಅಂತ ನೀನು ಅವಳ ಜೊತೆಗೆ ನಿಂತ್ಕತ್ತಲಕ್ಕ ನೀನು. ಊರ್ ಜನ ಏನು ಅನ್ಕೋತಾರಕ? ಯಜಮಾನ್ರ ಮನೆ ಹಿಂಗೆಲ್ಲ ಆಡಿರೆ ಅದೇನು ಇದಾಕ? ಆ ನಿಮ್ಗೆ ಅಂತ ಒಂದು ಹೆಸರಿರ್ತದೆ, ಅದೆಲ್ಲ ಯಾಕೆ ಹಾಳು ಮಾಡ್ಕೋತೀರಕ್ಕ ನೀವು? ಕೂತ್ಕೊಳಕ ನೀನು, ಸಮಾಧಾನ ಕೂತ್ಕೋ, ಬೈಬೇಡ, ಕೂತ್ಕೋ. ಅವಳೆ ಹಂಗೆ ಅಂತ ನಾವು ಆ ಕಾಲದಿಂದ ನೋಡ್ಕೊಂಬಂದಿದ್ವಕ್ಕ. ಹೆಂಗೋ ಈ ಮನೆ ದೇವ್ರು ಬಂದಂಗೆ ತಿರ್ಗಾ ವಾಪಸ್ ಬಂದಿದ್ದೀರಾ ನೀನು ನಿನ್ನ ಮಕ್ಕಳು. ಹೆಂಗೋ ನೆಮ್ಮದಿಯಾಗಿರಕ್ಕ. ಈ ಮುಂಡೆ ಹತ್ರ ಯಾಕೆ ಜಗಳ ಕಾಯ್ಕೊಂಡು ನೀವು? ಕೂತ್ಕೊಳಕ, ಮೊದಲು ಕೂತ್ಕೊ ನೀನು. ಏನು ಬೋರಮ್ಮಕ್ಕ, ಇನ್ನೇನು ಹೇಳು? ನಾವೇನು ಏನು ಅನ್ಯಾಯ ಮಾಡಿದೀವಿ ಅಂತ ನಮ್ಮ ಮ್ಯಾಲೆ ಇವಳು ಹಿಂಗೆ ಆಡ್ತಾಳೆ ಇವಳು? ಆ ಇವಳ ಜೀವನವನ್ನ ಏನೋ ಕಿತ್ಕೊಂಡಿದ್ದೀನ? ಆ ಇವಳಿಗೆ ಏನೋ ಅನ್ಯಾಯ ಮಾಡಿದ್ದೀನ ನಾನು? ಕಣ್ಣಿಗೆ ಕಾಣ್ದಂಗೆ ಇಷ್ಟು ವರ್ಷ ಬದುಕ್ಲಿಲ್ವಾ ಈ ಮುಂಡೆ? ಆ ಸಾಯ್ಲಿ ಇಲ್ಲಯ್ಯ ಅಂತ. ಆ ನಾ ಏನೋ ಇವಳು ದಾರಿಗಡ್ಡ ಬಂದಿದ್ನ ಏನೋ? ನಮ್ಮ ಮನೆಯಪ್ಪ ಒಬ್ಬನೇ ಮಗ ಇರೋದು ಅಂದ್ಬಿಟ್ಟು ನಮ್ಮ ಎಲ್ಲರನ್ನೂ ಕರ್ಕೊಂಬಂದ್ರು ಇಲ್ಲಿಗೆ.
ಅವ್ರಿಗೆ ಗೊತ್ತಿರ್ಲಿವಲ್ಲ ಈ ಮುಂಡೆ ನಾಟಕಗಳು. ಆವಾಗೆಲ್ಲ ಗೊತ್ತಾಗಿದ್ರೆ ಅವತ್ತೇ ನಮ್ಮನ್ನು ಹುಡ್ಸಿರೋರು. ನಾವೆಲ್ಲ ಸತ್ತೋಗಿದೀವಿ ಅನ್ಕೊಂಡು ನಮ್ಮನ್ನು ಹುಡ್ಸಿಲ್ಲ ಪಾಪ, ಏನು ಮಾಡಿಲ್ಲ. ಹೆಂಗೋ ಇವಾಗ ನಾವೇ ಮಗ ಅವನೆಲ್ಲ ಅಂದ್ಬಿಟ್ಟು ಪ್ರೀತಿ ಮೇಲೆ ಕರ್ಕೊಂಬಂದ್ರು. ಈ ಮುಂಡೆಗೆ ಸಹಿಸ್ಕೊಳಕಾಯ್ತಿಲ್ಲ. ಹೊಟ್ಟೆ ಒಳಿಕೆ ತಿದ್ದೊಳಿಕೆ ಬೆಂಕಿ ಬಿದ್ದಂಗೆ ಆಗದೆ, ಅದಕ್ಕೆ ಹಿಂಗೆ ಸಾಯ್ತಾವಳೆ ಕಣ್ಬಿಡಕ. ಗೊತ್ತು ಬಿಡು, ನಿನ್ ಜೀವನದಲ್ಲಿ ಅದೆಷ್ಟು ಕಷ್ಟಪಟ್ಟಿದೆ ಅಂತ ನಾವೇ ನೋಡಿಲ್ವಾ ಹೇಳು? ನೀವು ತಿರ್ಗವ ಈ ಊರಿಗೆ ಬದುಕು ಬಂದಿರೋದೇ ಒಂದು ಆಶ್ಚರ್ಯ ಅಂತಲೇ ಹೇಳ್ಬೋದು. ಹೆಂಗೋ ಬಿಡಕ, ನೀನು ಮತ್ತೆ ತಿರುಗಿ ಬಂದಲೆ ಅಷ್ಟೇ ಸಾಕು, ಇನ್ನೇನು ಬೇಡಕ. ಇನ್ಮೇಲೆ ಜಗಳಕ್ಕಾಯಕ್ಕೆ ಹೋಗ್ಬೇಡ. ಇವತ್ತು ಅವಳಿಗೆ ಕೊಟ್ಟಿದ್ದಲೆ ಸಾಕಂತ ತಗೋ, ಅದನ್ನೇ ಅವಳು ಇದು ಮಾಡ್ಕೊಳ್ಳಿ. ಅವಳು ನಿನ್ನ ಸುದ್ದಿಗೆ ಬರಕಿಲ್ಲ. ಇನ್ನ ಜಗಳಕ್ಕೆ ಮಾತ್ರ ಹೋಗ್ಬೇಡಿ ಅಕ್ಕ. ಯಾರ ಜನ ಆಡ್ಕೋತಾರಕ್ಕ, ಯಾಕೆ ಬೇಕು ಹೇಳಿ? ಇರಿ, ನೀರು ತಕ ಬರಕ್ ಕೊಡ್ತೀನಿ. ಇರ್ಲಿ ಕಣ್ ಬಿಡು ಬೋಡಮಕ್ಕ, ನೀರೇನು ಬೇಡ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.